Hi friends, welcome to our Swetha Padma Kumar vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮು 6:30 ಆಗಿದೆ. ನಾನು, ಪಾಪು, ನಮ್ಮ ಮನೆಯವರು ಮೂರು ಜನನು ಇವಾಗ ನಾಗರಬಾವಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಸಂಬಂಧಿಕರು ಮಗಳದು ಭರತನಾಟ್ಯ ಪ್ರೋಗ್ರಾಮ್ ಇತ್ತು. ಅವರು ನಮಗೆ ಹೇಳಿದರು, ಇನ್ವೈಟ್ ಮಾಡಿದರು. ಹಾಗಾಗಿ ಆ ಪ್ರೋಗ್ರಾಮ್ಗೆ ಇವಾಗ ಹೋಗ್ತಾ ಇದ್ದೀವಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು 5 ಗಂಟೆಗೆ ಅಂತ ಹೇಳಿದರು. ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ಯಾಕಂದರೆ ನಮ್ಮ ಮನೆಯವರು ಆಫೀಸ್ ಕೆಲಸ ಮುಗಿಸ್ಕೊಂಡು ರಾಜ್ಕುಮಾರ್ ಸಮಾಧಿ ಹತ್ರ ಬರ್ತೀನಿ, ನೀನು ಅಲ್ಲಿಗೆ ಬಂದುಬಿಡು, ಸಾಯಂಕಾಲ ಒಂದು 4 ಓ ಕ್ಲಾಕ್ ಅಷ್ಟರೊಳಗೆ ಬಂದುಬಿಡು ಅಂತ ಹೇಳಿದರು. ಆದರೆ ಮನೆಯಿಂದ ಹೊರಡೋದು ಲೇಟ್ ಆಯಿತು. ನಾನು ಪಾಪು, ಯಾಕಂದರೆ ಪಾಪು ಮಲ್ಕೊಂಬಿಟ್ಟಿದ್ದ, ಹಾಗಾಗಿ ಅವನ್ನ ಎಬ್ಬಿಸ್ಕೊಂಡು ಅವನ್ನ ರೆಡಿ ಮಾಡ್ಕೊಂಡು ಕರ್ಕೊಂಬರೋ ಅಷ್ಟರೊಳಗಡೆ ಲೇಟ್ ಆಗಿಬಿಡ್ತು. ಹಾಗಾಗಿ ರಾಜ್ಕುಮಾರ್ ಸಮಾಧಿ ಹತ್ರ ರೀಚ್ ಆಗೋ ಅಷ್ಟರೊಳಗಡೆ ಒಂದು 5:30 ಆಗಿತ್ತು. ಅಷ್ಟರೊಳಗಡೆ ಆಲ್ರೆಡಿ ನಮ್ಮ ಮನೆಯವ್ರು ಬಂದು ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿಂದ ನಾವು ಸೀದಾ ನಾಗರಬಾವಿಗೆ ಹೊರಟ್ವಿ. ಅದಾದಮೇಲೆ ನಾಗರಬಾವಿಗೆ ರೀಚ್ ಆಗ್ತಾ ಇದ್ದಂಗೆ ಒಂದು ಫ್ಲವರ್ ಬೊಕ್ಕೆ ತೊಗೊಳ್ಳೋಣ ಅಂತ ಹೇಳಿ ಫ್ಲವರ್ ಶಾಪಲ್ಲಿ ಒಂದು ಬೊಕ್ಕೆನ ತೊಗೊಂಡು ನಾಗರಬಾವಿಲಿರುವಂಥ ಕಲಾಗ್ರಾಮಕ್ಕೆ ರೀಚ್ ಆದ್ವಿ. ರೀಚ್ ಆಗೋಷ್ಟ್ರೊಳಗಡೆ ಆಲೇ 7 ಓ ಕ್ಲಾಕ್ ಆಗಿತ್ತು. ಅಲ್ಲೇ ಪ್ರೋಗ್ರಾಮ್ ಎಲ್ಲ ಅರ್ಧ ಮುಗ್ದೇ ಹೋಗ್ಬಿಟ್ಟಿತ್ತು. ನಾವು ಅಲ್ಲೇ ಅರ್ಧ ಮುಗ್ದೋದ್ಮೇಲೆ ಹೋದ್ವಿ. ಇನ್ನೂ ಒಂದೆರಡು ಭರತನಾಟ್ಯ ಪ್ರೋಗ್ರಾಮ್ ಇತ್ತು, ಮತ್ತು ಭಾಷಣ ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಕ್ಕಳುಗಳು ಭರತನಾಟ್ಯ ಮಾಡಿದ್ರು. ಮತ್ತು ಅಲ್ಲಿ ಬಂದಿರೋವಂಥ ಗೆಸ್ಟ್ಗಳು ಅಷ್ಟೇ ಚೆನ್ನಾಗಿ ಭಾಷಣನ ಮಾಡಿದ್ರು. ಪ್ರೋಗ್ರಾಮ್ನ ನೋಡಿಕೊಂಡು ಅದಾದಮೇಲೆ ಅಲ್ಲೇ ಎಲ್ರಿಗೂ ಊಟನ ಮಾಡಿಸಿದ್ರು. ಊಟನ ಮಾಡಿಕೊಂಡು ಮತ್ತು ನಮ್ಮ ಸಂಬಂಧಿಕರನ್ನೆಲ್ಲ ಮಾತಾಡಿಸ್ಕೊಂಡು ರಿಟರ್ನ್ ಆಗೋ ಅಷ್ಟರೊಳಗಡೆ 9:30 ಆಗಿತ್ತು. ನಾಗರಬಾವಿಯಿಂದ ನಮ್ಮ ಮನೆಗೆ 1 ಅವರ್ ಬೇಕು ಬರೋದಕ್ಕೆ. ಮನೆಗೆ ರೀಚ್ ಆಗೋ ಅಷ್ಟರೊಳಗಡೆ 10:30 ಆಗಿತ್ತು. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all.